ಭಾರತೀಯ ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸಿದ್ದು, ಆನ್ಲೈನ್ ಮೂಲಕ ಅರ್ಜಿ ನೋಂದಣಿ ಪ್ರಕ್ರಿಯೆ ಆರಂಭವಾಗಿದೆ. ಯಾವೆಲ್ಲ ಹುದ್ದೆಗಳಿಗೆ ನೇಮಕಾತಿ? ನೇಮಕಾತಿ ಪ್ರಕ್ರಿಯೆಯು ಆರ್ಆರ್ಬಿ ಮಿನಿಸ್ಟರಿಯಲ್ ಮತ್ತು ಐಸೋಲೇಟೆಡ್ ಕ್ಯಾಟಗರೀಸ್ ಶೀರ್ಷಿಕೆಯಡಿಯಲ್ಲಿ junior stenographer, junior translator, welfare inspector, ಮುಖ್ಯ ಕಾನೂನು ಸಹಾಯಕ, ಅಡುಗೆಯವರು, ಪಿಜಿಟಿ, ಟಿಜಿಟಿ, ದೈಹಿಕ ತರಬೇತಿ ಬೋಧಕ, ಸಹಾಯಕ ಮೇಟ್ರಿಸ್, ಮ್ಯೂಸಿಕ್ ಮೇಟರ್ಸ್, ಡ್ಯಾನ್ಸ್ ಮೇಟ್ರಸ್, ಪ್ರಯೋಗಾಲಯದ ಸಹಾಯಕರು, ಹೆಡ್ ಕುಕ್ ಮತ್ತು ಫಿಂಗರ್ ಪ್ರಿಂಟ್ ಎಕ್ಸಾಮಿನರ್. ವಯೋಮಿತಿ: ಅರ್ಜಿದಾರರು ಕನಿಷ್ಠ ಹದಿನೆಂಟು ವಯಸ್ಸು ಉಳ್ಳವರಾಗಿರಬೇಕು. ಗರಿಷ್ಠ ವಯಸ್ಸಿನ ಮಿತಿಯು ನಿರ್ದಿಷ್ಟ ಸ್ಥಾನಮಾನದ ಆಧಾರದ ಮೇಲೆ ಬದಲಾಗುತ್ತದೆ, ಗರಿಷ್ಠ ನಲವತ್ತೆಂಟು ವರ್ಷ. ಅಭ್ಯರ್ಥಿಗಳು ಹುದ್ದೆಯ ಅವಶ್ಯಕತೆಗಾಗಿ ಅನುಗುಣವಾಗಿ ಹನ್ನೆರಡನೇ ತರಗತಿ, ಪದವಿ ಅಥವಾ ಸ್ನಾತಕೋತ್ತರ ಪದವಿಯನ್ನ ಪೂರ್ಣಗೊಳಿಸಿರಬೇಕು. ಅಂತಿಮ ಫಲಿತಾಂಶಗಳಿಗಾಗಿ ಕಾಯುತ್ತಿರುವ ಅಪ್ಲಿಕೇಶನ್ ಗಡುವಿನ ಮೊದಲು ಉತ್ತೀರ್ಣರಾಗಿರಬೇಕು.